ನಮಸ್ಕಾರ. ಹೆಚ್. ಎಂ. ಚೆನ್ನಯ್ಯ ಪ್ರಮುಖವಾಗಿ ಕವಿಗಳು ಮತ್ತು ವಿಶೇಷವಾಗಿ ನಾನು MA ಓದುವಾಗ ನನಗೆ ಮೇಷ್ಟ್ರು. ಅವರ ಬಗ್ಗೆ ಇರುವ ಮಾಹಿತಿಯನ್ನು ಓದ್ಬಿಡ್ತೇನೆ. ಅದಕ್ಕೂ ಮೊದಲು ಅವರದ್ದೊಂದು ಫೋಟೋ ಇದೆ. ನಮ್ಮ ಮೇಷ್ಟ್ರಾಗಿದ್ದಾಗಲೂ ಹೀಗೆ ಇದ್ದರು. ಅದು ಹಳೆ ಫೋಟೋನೇ ಇರ್ಬೋದು. ನಾವು ಹೆಚ್ಚು ವರ್ಷ ಬದುಕಲು ಇಲ್ವಲ್ಲ, ಅದನ್ನು ಆಮೇಲೆ ಹೇಳ್ತೇನೆ. ಹೆಚ್. ಎಂ. ಚೆನ್ನಯ್ಯ ಕಾವ್ಯಮೀಮಾಂಸೆ ಮತ್ತು ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆಯಲ್ಲಿ ನಿಷ್ಣಾತರೆನಿಸಿದ್ದರು ಅಂತ ಬರೀತಾರೆ. ಬಟ್ ನಮಗೆ ತೊಗೊಳ್ತಾ ಇದ್ದಿದ್ದು ಮಾತ್ರ ವಚನಗಳು, ಅದರಲ್ಲಿ ಅಕ್ಕಮಹಾದೇವಿ ವಚನಗಳು ನಮಗೆ ಫಸ್ಟ್ ಇಯರ್ MAಗೆ ನಮಗೆ ತೊಗೊಂಡಿದ್ದು. ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆಯಲ್ಲಿ ಅವರು ಹೆಚ್ಚು ಅದ್ರ ಬಗ್ಗೆ ತುಂಬ ಹೇಳ್ತಾಯಿದ್ರು ನಮ್ಮ ಕ್ಲಾಸ್ನಲ್ಲೂ. ಚೆನ್ನಯ್ಯನವರು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿಯಲ್ಲಿ 1935ರ ಫೆಬ್ರವರಿ 22ರಂದು ಜನಿಸಿದರು. ತಂದೆ HG Mahadevaiah, ತಾಯಿ ಗಂಗಮ್ಮ. ಜಡೆ, ತೀರ್ಥಹಳ್ಳಿ, ಸಂತೆಬೆನ್ನೂರು, ಹೊನ್ನಾಳಿ, ಶಿರಾಳಕೊಪ್ಪ ಮುಂತಾದೆಡೆ ಶಾಲಾ ಶಿಕ್ಷಣ ನಡೆಯಿತು. ಕವಿ ಸುಮತೀಂದ್ರ ನಾಡಿಗರು ಇವರ ಸಹಪಾಠಿ. ಚೆನ್ನಯ್ಯನವರು ಹೈಸ್ಕೂಲ್ನಲ್ಲಿದ್ದಾಗಲೇ ಕವನಗಳ ರಚನೆ ಆರಂಭಿಸಿದರು. ಇಂಟರ್ಮೀಡಿಯೇಟ್ ಓದಿದ್ದು ಶಿವಮೊಗ್ಗದಲ್ಲಿ. ವಿಜ್ಞಾನ ವಿದ್ಯಾರ್ಥಿಯಾಗಿದ್ದರೂ ಕನ್ನಡ ಸಾಹಿತ್ಯದ ಪರಿಸರ, ಸ್ನೇಹಿತರ ಸಹವಾಸದಿಂದ ಪ್ರೇರಿತರಾಗಿ ಮೈಸೂರು ಮಹಾರಾಜ ಕಾಲೇಜು ಸೇರಿ BA honours, ಅವಾಗೆಲ್ಲ ಆನರ್ಸ್ ಅಂತ ಇತ್ತು, 2 ವರ್ಷದ BA, 3 ವರ್ಷದ್ದಲ್ಲ, ಆ ಥರ BA honours ಹಾಗೂ MA ಪದವಿಗಳನ್ನು ಗಳಿಸಿದರು. ತೀನಂಶ್ರೀ, DLN, Sujana Narayan Shetty ಅಂತ ಕರೀತಾರಲ್ಲ, GSS ಮುಂತಾದವರ ಶಿಷ್ಯರಾಗಿ ಅವರ ಪ್ರಭಾವಕ್ಕೆ ಒಳಗಾದರು. ಮಹಾರಾಜ ಕಾಲೇಜಿನಲ್ಲಿಯೇ ಉಪನ್ಯಾಸಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿ ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕ ಸ್ಥಾನದವರೆಗೆ ನಾವು ಮಾಡುವಾಗ ಮೇಷ್ಟ್ರಾಗಿದ್ದರು. ಆಮೇಲೆ ಅದೊಂದು ಕೇಂದ್ರದ ಅಧ್ಯಕ್ಷರು ಆದರು ಅಂತ. ವಿವಿಧ ಜವಾಬ್ದಾರಿ ಸ್ಥಾನಗಳನ್ನು ಅಲಂಕರಿಸಿ 1995ರಲ್ಲಿ ನಿವೃತ್ತರಾದರು. WB. Yeats, T.S. Eliot, Ezra Pound ಮುಂತಾದ ಇಂಗ್ಲಿಷ್ ಕವಿಗಳ ಕಾವ್ಯ ಮತ್ತು ಸಾಹಿತ್ಯ ವಿಮರ್ಶೆಯನ್ನು ಅಧ್ಯಯನ ಮಾಡಿ ಕಾವ್ಯಕೃಷಿ ಪ್ರಾರಂಭಿಸಿದ ಚೆನ್ನಯ್ಯನವರ ಕವಿತೆಗಳು ಗೋಪಾಲಕೃಷ್ಣ ಅಡಿಗರ ಸಂಪಾದಕತ್ವದಲ್ಲಿ ಪ್ರಕಟವಾಗುತ್ತಿದ್ದ ಸಾಕ್ಷಿ ಪತ್ರಿಕೆಯಲ್ಲಿ ಪ್ರಕಟಗೊಂಡವು. ಇತರ ಪತ್ರಿಕೆಗಳಲ್ಲಿಯೂ ಹಲವಾರು ಕವಿತೆಗಳು ಪ್ರಕಟವಾದವು. ನಂತರ ಹೊರತಂದ ಪ್ರಥಮ ಕವನ ಸಂಕಲನ ಕಾಮಿ, ನಂತರ ಪ್ರಕಟವಾದದ್ದು ಆಮೆ. ಈ ಆಮೆ ಅನ್ನೋದು ನಾವಲ್ಲಿ ಓದ್ತಾ ಇರುವಾಗಲೇ ಬಂದಿತ್ತು. ಅದರ ಮುಖಪುಟ ಎಲ್ಲ ನೋಡಿ ನಾವು ಚರ್ಚೆ ಮಾಡಿದ್ವಿ. ಅದನ್ನು ಕೂಡ ನಂತರ ಹೇಳ್ತೀನಿ, ಈ ಮಧ್ಯದಲ್ಲಿ ಮಾತಾಡೋಕ್ಕೋದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ.
ಕನ್ನಡ ಸಾಹಿತ್ಯದ ನವ್ಯ ಚಳವಳಿಯ ಸಂದರ್ಭದಲ್ಲಿ ಪ್ರಕಟಗೊಂಡ ಇವರ ಕವನ ಸಂಕಲನಗಳು ಅವೆರಡು, ಕಾಮಿ ಮತ್ತು ಆಮೆ. Doctor U R. Ananthamurthy, K. Sadashiva, Gopalakrishna Adiga, G. H. Nayaka ಮುಂತಾದ ಕಾವ್ಯಾಸಕ್ತರಲ್ಲಿ ಚರ್ಚೆಯ ವಿಷಯವಾಗಿತ್ತು ಈ ಎರಡು ಪುಸ್ತಕಗಳು ಅಂತ. ಪಾಶ್ಚಾತ್ಯ ವಿಮರ್ಶೆಯ ಪ್ರಭಾವಕ್ಕೊಳಗಾಗಿ ರಚಿಸಿದ್ದು ಜಿಜ್ಞಾಸೆ. ಅವರು ಬೇರೆ ಕೃತಿಗಳ ಹೆಸರು ಹೇಳ್ತಾ ಇದ್ದಾರೆ. ಎರಡಾಯಿತು, ಕಾಮ್ಯ ಒಂದು, ಆಮೆ ಒಂದು, ಎರಡು ಕವನ ಸಂಕಲನಗಳಾದಮೇಲೆ ಜಿಜ್ಞಾಸೆ ಹಾಗೂ ಪ್ರಾಸಂಗಿಕ, ಇವೆರಡು ವಿಮರ್ಶಾ ಕೃತಿಗಳು. ಕಾವ್ಯ ಹಾಗೂ ವಿಮರ್ಶೆಯ ಜೊತೆಗೆ ಇವರನ್ನು ಆಕರ್ಷಿಸಿದ ಮತ್ತೊಂದು ಕ್ಷೇತ್ರ ನಾಟಕ ಹಾಗೂ ನಟನೆ. ಅವೆರಡರ ಬಗ್ಗೆನೂ ನಾನು ಆಮೇಲೆ ಹೇಳ್ತೀನಿ. ಸಮಾನ ಮನಸ್ಕರಾದ ವಿಶ್ವನಾಥ್ ಮಿರ್ಲೆ, ದ್ವಾರಕಾನಾಥ್, ಸಿಂಧುವಳ್ಳಿ ಅನಂತಮೂರ್ತಿ ಇವರೊಡನೆ ಸೇರಿ ಸಮತೆಂತೋ ನಾಟಕ ಸಂಸ್ಥೆ ಸ್ಥಾಪಿಸಿದರು. ಇದ್ರ ಬಗ್ಗೆನೂ ಆಮೇಲೆ ಮಾತಾಡ್ಬೋದು. ಈ ಸಂದರ್ಭದಲ್ಲಿ ರಚಿಸಿದ ನಾಟಕ ಎಲ್ಲರಂತಲ್ಲ ನನ್ನ ಗಂಡ. ಈ ನಾಟಕವನ್ನು ತಾವೇ ನಿರ್ದೇಶಿಸಿದರು. ಸುಮಾರು 40 ನಾಟಕಗಳಲ್ಲಿ ಅಭಿನಯಿಸಿದ ಚೆನ್ನಯ್ಯನವರು 40 ನಾಟಕ ಬೇರೆ ಮಾಡಿದ್ದಾರೆ. ಕುವೆಂಪುರವರ ರಕ್ತಾಕ್ಷಿ, ಅದು ಆ್ಯಕ್ಚುಲಿ ಏನದು ಅಂತ ನಾವು ಓದ್ತಾ ಇದ್ನಲ್ಲ ಸಮತೆಂತೋ, ಅದ್ರ ಬಗ್ಗೆ ನಾಟಕದ ಬಗ್ಗೆ ಹೇಳಬೇಕಾಗಿತ್ತು. ಸಮತೆಂತೋ ಅಂದರೆ ಸರಸ್ವತಿಪುರಂ ತೆಂಗಿನ ತೋಟದ ನಾಟಕಾಸಕ್ತರು ಅಂತ ಹೇಳಿ, ಅದನ್ನು ನಮ್ಮ ಕಾಲೇಜಲ್ಲಿ ಇದ್ದಾಗಲೂ ಕೂಡ ನಾಟಕ ಮಾಡಿಸಿದ್ರು. ಅದೇ ನಾಟಕನ ಅಥವಾ ಇದು ಗೊತ್ತಾಗಲಿಲ್ಲ, ಅದರಿಂದ ನೋಡಿದೆ ಅಷ್ಟೆ. ಈ ಸಂದರ್ಭದಲ್ಲಿ ರಚಿಸಿದ ಎಲ್ಲರಂತಲ್ಲ ನನ್ನ ಗಂಡ ನಾಟಕವನ್ನು ತಾವೇ ನಿರ್ದೇಶಿಸಿದರು. ಸುಮಾರು 40 ನಾಟಕಗಳಲ್ಲಿ ಅಭಿನಯಿಸಿದರು. ಕುವೆಂಪುರವರ ರಕ್ತಾಕ್ಷಿ, ತೇಜಸ್ವಿಯವರ ಯಮಳ ಪ್ರಶ್ನೆ, ನಾ ರತ್ನರವರ, ಈ ರತ್ನ ಅವರವರೇ ಇರಬೇಕು, ಮೊನ್ನೆ ಮೊನ್ನೆ ಸತ್ತೋಗಿದ್ದು, ಎಲ್ಲಿಗೆ, ಮೃಚ್ಛಕಟಿಕ ಮುಂತಾದ ನಾಟಕಗಳಲ್ಲಿ ಅಭಿನಯಿಸಿದರು. ಮೃಚ್ಛಕಟಿಕ ಶೂದ್ರಕಂದು. ನಾಟಕ ರಂಗದಲ್ಲಿಯೂ ಕ್ರಾಂತಿಕಾರಕ ಬದಲಾವಣೆಗಳಾಗಿ ನವ್ಯ ನಾಟಕಗಳೆನಿಸಿದ ಅಸಂಗತ ನಾಟಕಗಳಲ್ಲಿಯೂ ಅಭಿನಯಿಸಿದರು. ಅವುಗಳಲ್ಲಿ ಚದುರಂಗರ ಇಲಿಬೋನು, ರತ್ನಾರವರ ಗೋಡೆ ಬೇಕೆ ಗೋಡೆ, ಚಂದ್ರಶೇಖರ್ ಪಾಟೀಲರ ಕೊಡೆಗಳು ಪ್ರಮುಖವಾದವು. ಸಮುದಾಯ ತಂಡಕ್ಕಾಗಿ ತಾಯಿ ನಾಟಕ, ಇದು ನಮ್ಮ ಕಾಲೇಜಲ್ಲಿದ್ದಾಗ ಮಾಡಿಸಿದ್ದು. ತಾಯಿ ನಾಟಕವನ್ನು ನಿರ್ದೇಶಿಸಿ ಪ್ರತಿಭಾವಂತ ನಿರ್ದೇಶಕರೆನಿಸಿಕೊಂಡರು. ಅದರ ಬಗ್ಗೆಯೂ ಕೂಡ ಆಮೇಲೆ ಹೇಳೋಣ. ಇವರು ರಚಿಸಿದ ಇನ್ನೆರಡು ನಾಟಕಗಳು ಹುಯ್ಯಲವೋ ಡಂಗುರವ ಹಾಗೂ ಆಯಾಸ್, ಅದು ಅನುವಾದ, ಅದು ಇಸ್ಕಿಲಸ್ದು ಇರಬೇಕು. ಇಸ್ಕಿಲಸ್ ಮೂರು ಜನ ಇದ್ರಲ್ಲ ಗ್ರೀಕ್ ನಾಟಕಕಾರರು, ಅವರಲ್ಲಿ ಅವ್ರದ್ದು ಒಬ್ಬಂದು ಇಸ್ಕಿಲಸ್, ಸೊಫೋಕ್ಲಿಸ್, ಯೂರಿಪಿಡಿಸ್ ಯಾರ್ದೋ ಒಬ್ರದ್ದು. ಚೆನ್ನಯ್ಯನವರು 1968ರಲ್ಲಿ ಕವಿ ಗೋಪಾಲಕೃಷ್ಣ ಅಡಿಗರಿಗೆ 50 ವರ್ಷ ತುಂಬಿದ ಸಂದರ್ಭದಲ್ಲಿ ಅರ್ಪಿಸಿದ ಗೌರವ ಗ್ರಂಥ ಸಂವೇದನೆ, ಅದಕ್ಕೆ GH ನಾಯಕರೊಡನೆ ಸಂಪಾದಕರಾಗಿದ್ದರು.
ನಾಟಕದಿಂದ ಚಲನಚಿತ್ರದ ಕಡೆಗೂ ವಾಲಿದ ಚೆನ್ನಯ್ಯನವರು ಪಿ. ಲಂಕೇಶರ ಎಲ್ಲಿಂದಲೋ ಬಂದವರು ಚಲನಚಿತ್ರದಲ್ಲೂ ಅಭಿನಯಿಸಿದರು. ಇದನ್ನು ಹೇಳೋಣ ಅಂತಿದ್ದೆ, ಇಲ್ಲೇ ಬಂದುಬಿಟ್ಟಿದೆ. ಇಂಗ್ಲೀಷ್ ಹಾಗೂ ಕನ್ನಡ ಭಾಷೆ ಎರಡರಲ್ಲೂ ಮಹತ್ವದ ಲೇಖನಗಳನ್ನು ಬರೆದಿರುವ ಚೆನ್ನಯ್ಯನವರ ಹಲವಾರು ಕವನಗಳು ಇತರರು ಸಂಪಾದಿಸಿರುವ ಸಂಗ್ರಹಗಳಲ್ಲಿಯೂ ಸೇರ್ಪಡೆಯಾಗಿ ಅನೇಕ ಕವನಗಳು ಪಠ್ಯಪುಸ್ತಕಗಳಲ್ಲೂ ಸೇರಿವೆ. ಪ್ರೊಫೆಸರ್ ಚೆನ್ನಯ್ಯನವರಿಗೆ 1994ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯು ಗೌರವ ಪ್ರಶಸ್ತಿ ನೀಡಿ ಗೌರವಿಸಿತು. ಚೆನ್ನಯ್ಯನವರು 2004ರ ಸೆಪ್ಟೆಂಬರ್ 22ರಂದು ನಿಧನರಾದರು ಅಂತ. ಅದಕ್ಕೆ ಸಂಬಂಧಪಟ್ಟ ಒಂದು ವಿಷಯ ನಾನು ಇದರಲ್ಲಿ ಓದಿದ್ದೇನು ಅಂತಂದರೆ, ಪೇಪರಲ್ಲಿ ಅವರು ವಾಸ್ತವವಾಗಿ ಆಸ್ಪತ್ರೆಗೆ ಹೋದಾಗ ಅದನ್ನು ಹಾರ್ಟಿಗೆ ಸಂಬಂಧಪಟ್ಟ ಎದೆನೋವೇ ಬಂದಿದ್ದಿದ್ದು. ಆದರೆ ಡಾಕ್ಟ್ರುಗಳು ಏನು ಮಾಡಿಬಿಟ್ರಂತೆ ಅಂದರೆ, ಅದು ಅಸಿಡಿಟಿಗೆ ಅಂತ ಹೇಳಿಬಿಟ್ಟು ಅಸಿಡಿಟಿ ಮಾತ್ರೆ ಕೊಡ್ತಾ ಇದ್ದಾರೆ. ಅವ್ರಿಗೆ 4 ಜನ ಮಕ್ಕಳು. ಅಸಿಡಿಟಿ ಮಾತ್ರೆ ಕೊಟ್ಟಾಗ ಹಾಗಾಗಿ ಹೋಗ್ಬಿಟ್ರು ಅವರು. ಡಾಕ್ಟ್ರ್ ಸರಿಯಾಗಿ ನೋಡಲಿಲ್ಲ ಇತ್ಯಾದಿ ಮಾತುಗಳನ್ನು ನಾನು ಪೇಪರಲ್ಲಿ ಓದಿದ್ದೆ. ಮೇಷ್ಟ್ರು 95ರಲ್ಲಿ ನಿವೃತ್ತರಾಗಿದ್ದು, ಅದಕ್ಕೆ ಮುಂಚೆ ನಾವು ಓದಿದ್ದು 71. ಮತ್ತು ಇವರು ಅಕ್ಕಮಹಾದೇವಿ ಪಾಠ ಮಾಡುವಾಗ ನಮಗೆ ಎಷ್ಟು ಹೊಸ ವಿಷಯ ಹೇಳ್ತಿದ್ರು ಅಂದರೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಬಗ್ಗೆ ಕೂಡ ತುಂಬ ಹೇಳ್ತಿದ್ರು. ಅಕ್ಕಮಹಾದೇವಿಯ ವಚನಗಳನ್ನು ಎಫ್.ಆರ್. ಲೀವಿಸ್ ಕವನಗಳಿಗೆ ಹೋಲಿಸಲಾಗ್ತದೆ ಅಂತ. ಎಫ್.ಆರ್. ಲೀವಿಸ್ ಇವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲಲ್ಲ. ಎಫ್.ಆರ್. ಲೀವಿಸ್ ಯಾರು, ಏನು, ಎತ್ತ ಒಂದು ಗೊತ್ತಿರಲಿಲ್ಲ. ಒಂದು ಸಲ ಏನಾಯ್ತಂದರೆ, ಕಂಬಾರರು ಯಾವುದೋ ಒಂದು ಸೆಮಿನಾರಲ್ಲಿ ಮಾತಾಡ್ತಾಯಿದ್ರು. ಅಲ್ಲ ಯವನಿಕಾದಲ್ಲಿ ಅದು ನಡೆದಿದ್ದು. ಅಲ್ಲವ್ರು ಏನಂದರೆ, ಇವ್ರಿಗೂ ಕಿವಿ ಮೇಲೆ ಬಿದ್ದಿತ್ತಂತೆ, ಎಫ್.ಆರ್. ಲಿವಿಸ್ ಥರ ಬರೀತಾಳೆ ಅಕ್ಕ ಮಹಾದೇವಿ ಅಂತ. ಆ ಅಕ್ಕ ಮಹಾದೇವಿ ಥರ ಎಫ್.ಆರ್. ಲಿವಿಸ್ ಬರೀತಾನೆ, ಒಬ್ರಿಗೊಬ್ರಿಗೆ ಎಲ್ಲಿ ಪರಿಚಯ, ಇಲ್ಲಿ ಇವಳು ಕನ್ನಡದವಳು, ಅವನು ಅಲ್ಲಿ ಇದವನು, ಆ ಥರ ಅಂತ ಹೋಲಿಕೆ ಅಂತ. ಅವಾಗ ಇವ್ರು ಯಾರನ್ನೋ ಕೇಳಿದ್ರಂತೆ, ಎಫ್.ಆರ್. ಲಿವಿಸ್ ಹೆಂಗೆ ಬರೀತಾನೆ ರೀ ಅಂದರೆ, ಅವನು ಹಲ್ಕಟ್ಟು ಬರೀತಾನೆ ರೀ ಅಂತಂದ್ರಂತೆ ಯಾರೋ. ಅದನ್ನು ಹೆಚ್.ಎಂ. ಚೆನ್ನಯ್ಯ ಹೇಳಿದರು. ಓ, ಅಕ್ಕನ ಲೈಂಗಿಕ ಕವಿತೆಗಳು ಅಂತ ಹೇಳಿ ಚೆನ್ನಯ್ಯ ಹೇಳಿದರು ನಮಗೆ. ಏನೋ ಅನೇಕ ಕವಿತೆಗಳು ಲೈಂಗಿಕ ಅಂದರೆ ನಮಗೆ ಓದುವಾಗ ಅಕ್ಕನ ಎಲ್ಲ ಕವಿತೆಗಳನ್ನು ನಾವು ಎಲ್ಲ ಮೊದಲೆಲ್ಲ ಧಾರ್ಮಿಕ ಭಾವನೆಯಿಂದ ಓದ್ತಾಯಿದ್ವಿ, ಆಮೇಲೆ ಸಾಹಿತ್ಯಿಕ ಭಾವನೆಯಿಂದ ಓದ್ತಾಯಿದ್ವಿ. ಇನ್ನೊಂದು ಭಾವನೆ ನಮಗೆ ಬರೋದು ಸ್ವಲ್ಪ ಕಷ್ಟ ಆಯಿತು. ಇವರಂತೂ ಈ ಥರ ಮಾಡಿದ್ಲಂತೆ ಪ್ರಶ್ನೆ ಕೇಳಿ ನಮ್ಮಿಂದ ಉತ್ತರ ಕೂಡ ಬರೆಸಿದ್ರು. ಆಮೇಲೆ ಎಲ್ಲಿಂದಲೋ ಬಂದವರು ನಾಟಕದಲ್ಲಿ, ಸಿನಿಮಾದಲ್ಲಿ ಪಾಠ ಮಾಡಿದ್ದಾರೆ. ಇದು ಲೋಕೇಶ್ ಅಭಿನಯಿಸಿದ ಸಿನಿಮಾ. ಆಮೇಲೆ ಸುರೇಶ್ ಹೆಬ್ಳಿಕರ್ ಮತ್ತು ವಿಮಲಾ ನಾಯ್ಡು ಅಂತ ಇದ್ದರು, ಅವರಿಬ್ಬರು ಮುಖ್ಯ ಪಾತ್ರಗಳಲ್ಲಿ ಇದ್ದಿದ್ದು. ಮೇಷ್ಟ್ರದ್ದು ಏನು ಪಾರ್ಟು ಅಂದರೆ, ಅಲ್ಲಿ ನಿಂತಿರ್ತಾರೆ, ಆವಾಗ ಏ ಬರಲೇ ಬರಲೇ ಅಂತ ಕರೀತಾರೆ ಯಾರನ್ನೋ. ಆ ಇಬ್ಬರು ಇನ್ಯಾರೋ ಇಬ್ಬರು ಇದ್ದಾರಲ್ಲ, ಇವ್ರನ್ನ ಕೆಟ್ಟದಾಗಿ ಬೈತಾರೆ.
ನಾವು ಅಂದ್ಕೊಂಡಿದ್ವಿ, ಅಯ್ಯೋ ಮೇಷ್ಟ್ರು ಇಂಥ ಪಾರ್ಟ್ ಎಲ್ಲ ಮಾಡಿದ್ದಾರೆ ಅಂತ, ಇಷ್ಟೊಂದು ನಾಟಕದಲ್ಲಿ ಮಾಡ್ತಿರೋದು ಗೊತ್ತಿರಲಿಲ್ಲ. ಈ ಸಮತೆಂತೋ ಬಗ್ಗೆ ಹೇಳಿದೆ, ಅದೇ ತಾಯಿನ ನಾಟಕ, ಅದು ಇಂಗ್ಲೀಷ್ ನಾಟಕದ ಕನ್ನಡ ಅನುವಾದ. ಅದಕ್ಕೆ ಅವರು ಅವತ್ತು ನಮ್ಮ MA ವಿದ್ಯಾರ್ಥಿಗಳನ್ನೇ, first year MA, second year MA, ಯಾರ್ಯಾರಿಗೆ ಆಸಕ್ತಿ ಇದೆ ಬನ್ನಿ ಅಂದರು. ನನಗೆ ಆಸಕ್ತಿ ಇದೆ, ನಾನು ಹೋಗಿ ಕೂತ್ಕೊಂಡೆ. ಅವ್ರಿಗೆ ಗೊತ್ತಾಗುತ್ತೆ ಯಾರು ಬದ್ಧತೆ ಇರುತ್ತೆ ಯಾರಿಗಿರಲ್ಲ ಅಂತ, ಅದು ಒಂದು ಆಯ್ಕೆ ಇರುತ್ತೆ. ಅವರು ಪೂರ್ತಿ ನಾಟಕದ ಕತೆ ಗೊತ್ತಿಲ್ಲ, ನಂಗೆ ಗೊತ್ತಿರೋಷ್ಟು ಕತೆ ಹೇಳ್ತೀನಿ. ವೇಶ್ಯೆಯ ಪಾತ್ರ ಬರುತ್ತೆ, ಅದಕ್ಕೆ ಶಾರದಾದೇವಿನ ಆಯ್ಕೆ ಮಾಡಿದ್ರು. ಮೀನ್ ಶಾರದಾದೇವಿನ, ಶಾರದಮ್ಮನ, ಶಾರದಾದೇವಿ ಅಲ್ಲ, ಅಯ್ಯೋ ಶಾರದಾದೇವಿ ದೊಡ್ಡ ಅವಳು, ಅವಳಲ್ಲ, ಅವಳು ಅಲ್ಲಿ ಶಿವಮೊಗ್ಗದಲ್ಲಿ ಚೆನ್ನಾಗಿದ್ದಾಳೆ ಅವಳು. ಶಾರದಮ್ಮನ ಆಯ್ಕೆ ಮಾಡಿದ್ರು. ಶಾರದಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ ಲೆಕ್ಚರಾಗಿ ರಿಟೈರ್ ಆಗಿರಬೇಕು, ನನ್ನ ವಯಸ್ಸು, ನನ್ನ ಕ್ಲಾಸ್ಮೇಟ್ ತಾನೆ, ನನಗಿಂತ ದೊಡ್ಡವರು ಇರ್ಬೋದು. ಶಾರದಮ್ಮ ಕಪ್ಪಗೆ ಉದ್ದಕ್ಕೆ ಸಣ್ಣಕ್ಕಿದ್ದರು, ನೋಡೋಕ್ಕೂ ಚೆನ್ನಾಗಿರಲಿಲ್ಲ. ಅಲ್ಲ, ವೇಶ್ಯೆ ಪಾರ್ಟ್ಗೆ ಇಂಥ ಹುಡುಗಿನ ಆಯ್ಕೆ ಮಾಡಿದ್ರ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು, ಬಡತನದಿಂದ ವೇಶ್ಯ ಆದವಳಾದ್ರಿಂದ ಅಂತ. ಇನ್ನೂ ಬೇರೆ ಬೇರೆ ತಾಯಿ ಪಾರ್ಟ್ಗೆ ಲೀಲಾವತಿನ ಆಯ್ಕೆ ಮಾಡಿಬಿಟ್ರು. ಲೀಲಾವತಿ ಕುಳ್ಳಗೆ ಬೆಳ್ಳಗೆ ಚೆನ್ನಾಗಿತ್ತು. ನಾನು ಅನ್ಕೋತಾ ಇದ್ದೆ, ನಾನು ತಾಯಿ ಪಾರ್ಟ್ಗೂ ನಾಲಾಯಕು, ಮಗಳ ಪಾರ್ಟ್ಗೂ ನಾಲಾಯಕು ಅಂತ. ಆದರೆ ಅಲ್ಲೇ ಕೂತ್ಕೊಂಡು ರಿಹರ್ಸಲ್ ನೋಡೋದ್ರಲ್ಲೇ ನನಗೆ ಆನಂದ. 5 ಗಂಟೆ, 3 ಗಂಟೆ, 3:30 ಕ್ಲಾಸ್ ಮುಗಿದ್ರೆ 4 ಗಂಟೆಗೆ ನಾವು ಸೇರಿದ್ರೆ 2-2 ಸಲನೋ 3-3 ಸಲನೋ ರಿಹರ್ಸಲ್ ಎಲ್ಲ ಮಾಡಿ ಮನೆಗೆ ಹೋಗುವಾಗ, ರಿಹರ್ಸಲ್ ಮುಗಿದು ಮನೆಗೆ ಹೊರಡುವಾಗ 7 ಗಂಟೆ ಆಗೋಗ್ಬಿಟ್ಟಿರೋದು. ಶಾರದಾದೇವಿ ಅಲ್ಲೇ ಶಾರದಮ್ಮ ಅಲ್ಲೇ ಹಾಸ್ಟೆಲಲ್ಲಿದ್ಲು, ಹೋಟೆಲ್ಲು. ಲೀಲಾವತಿನ ನಮ್ಮ ಮನೆಯಿಂದನೂ ಇನ್ನೂ ಮೇಲಕ್ಕೆ, ನಮ್ಮ ಮನೆ ಇದ್ದಿದ್ದು ಬಲಾಲ್ ಹೋಟ್ಲ್ ಹತ್ರ ಕೃಷ್ಣಮೂರ್ತಿಪುರಮ್ಮು, ಇವಳದ್ದು ಇನ್ನೂ ಮೇಲಕ್ಕೆ ಅದು ಎಂಥ ಪುರಮ್ಮು, ಲಕ್ಷ್ಮೀಪುರಂ ಆಚೆಗೆ. ಸ್ಕೂಟ್ರಲ್ಲಿ ಬಿಡೋರು ಅವಳನ್ನು. ಚುಂಚನೆ ಮನೆಗೆ ಹೋಗಿಬಿಡ್ಬೇಕಲ್ಲ, ರಾತ್ರಿ ಆಗೋಯ್ತಲ್ಲ. ನಾನು ಮಾತ್ರ ಪೆದ್ ಪೆದ್ದಾಗಿ ಬಂದು 7 ಗಂಟೆ ಬಸ್ ಹತ್ತಿ ಮನೆಗೆ ಹೋಗುವೆ. ಅವಾಗೆಲ್ಲ ನಾನು ಅಂದ್ಕೊಳ್ಳುವೆ, ನಾನು ಏನಾಗಬೇಕು ಅಂತ ಅಂದ್ಕೊಳ್ತೀನೋ ಅದನ್ನು ನನ್ನ ಪಕ್ಕದವಳಾಗ್ಬಿಡ್ತಾಳಲ್ಲ ಅಂಥೇಳಿ ಅಂದ್ಕೊಳ್ತಾ ಇದ್ದಿದ್ದು. ಇದೆಲ್ಲ ನನಗೆ ಪ್ರಾಕ್ಟೀಸ್ ಮಾಡಿದ್ದು, ಇದೆಲ್ಲ ನೆನಪಾಯಿತು ಅಷ್ಟೇ. ಈಗ ನಾನು ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, IASಗೆ ಇವರ 2 ನವ್ಯ ಕವಿತೆಗಳನ್ನು ಪಠ್ಯವಾಗಿಟ್ಟಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ನಾನು ಓದೋಣ ಅಂತಿದ್ದೀನಿ. ಯಾಕೆಂದರೆ ನವ್ಯ ಕವಿತೆ ಆದ್ದರಿಂದ ಅರ್ಥ ಆಗೋದು ಇಲ್ಲವಾಗಿ ಎರಡೂ ಕವಿತೆಗಳು ಅವಶ್ಯಕತೆ ಇಲ್ಲ. ಅವರ ಆಮೆ ಬಗ್ಗೆ ಹೇಳ್ತೀನಿ, ಇಲ್ಲಿದೆ, ಬರ್ಕೊಂಡು ಇದ್ದೀನಿ. ಆಮೆ ಶತ್ರು ತನ್ನನ್ನು ಅಟ್ಯಾಕ್ ಮಾಡುತ್ತಾರೆ, ಯಾರು ಶತ್ರು ಬಂದು ಅಟ್ಯಾಕ್ ಮಾಡುತ್ತೆ ಅಂದ್ಕೋ, ಶತ್ರು ಅಂದರೆ ಬೇರೆ ಪ್ರಾಣಿಗಳಾಗ್ಬೋದು, ಮನುಷ್ಯರಾಗ್ಬೋದು. ಅದು ತನ್ನ ಹಿಂದ್ಗಡೆಯ 2 ಕೈ, ಮುಂದ್ಗಡೆಯ 2 ಕೈ ಮತ್ತು ತಲೆ ಚಿಪ್ಪಿನಿಂದ ಆಚೆ ತೆಗೆದು ಅದು ನಡೆಯೋದು ಎಲ್ಲ ಮಾಡುತ್ತೆ. ಅಷ್ಟನ್ನು ಒಳಗೆ ಎಳ್ಕೊಂಬಿಡುತ್ತೆ, ಆ ಚಿಪ್ಪೊಳಗೆ ಕೂತ್ಕೊಂಡ್ಬಿಡುತ್ತೆ, ಚಿಪ್ಪು ಫಿಕ್ಸ್ ಆಗಿಬಿಡುತ್ತೆ ಕಪ್ಪೆ ಚಿಪ್ಪು ಥರ. ಆಮೇಲೆ ಏನು ಕಲ್ಲು ತೊಗೊಂಡು ಚಚ್ಚಿದ್ರು ಅದನ್ನು ಹೊಡೆಯೋಕ್ಕಾಗಲ್ಲ. ಒಂದು ಆನೆ ಅದನ್ನು ಹೊಡಿಬೇಕು ಅಂತ ಹೇಳಿ ತನ್ನ ಕಾಲು ಕೆಳಗೆ ಇಟ್ಕೊಂಡೆಲ್ಲ ಚುಚ್ಚಿದ್ರು ಹೊಡಿದೇ ಇದ್ದಿದ್ದನ್ನು ನಾನು TV ಚಾನಲಲ್ಲಿ ನೋಡ್ತಾಯಿದ್ದೆ. ಮತ್ತು ತೇಜಸ್ವಿ ಅವರು ತಮ್ಮ ಪರಿಸರದ ಕಥೆಗಳಲ್ಲಿ ಕಿವಿ ಅಂತ ಆಮೆನ ಆ ಥರ ಕಾಲಿಂದ ಕೆತ್ಕಿ ಕೆತ್ಕಿ ಇದೇನಿದು ಇದೇನಿದು ನೋಡಿ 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 ಓಡಿ ಬರ್ತಾ ಇದ್ದಿದ್ದನ್ನು ಒಂದು ಬರೀತಾರೆ. ಆಮೇಲೆ ಕಿವಿ ಗಮನ ಆ ಕಡೆ ಈ ಕಡೆ ಇದ್ದಾಗ ಆಮೆ ಮೆಲ್ಲಗೆ ನಡ್ಕೊಂಡು ನೀರು ಹೊರಟೋಗ್ಬಿಡುತ್ತೆ ಅವರ ತೇಜಸ್ವಿ ಅವರ ಕಥೆಯಲ್ಲಿ. ಆದ್ದರಿಂದ ಆಮೆಯ ಥರ ತನ್ನನ್ನು ತಾನು ಒಳಗೆ ಕೇಳ್ಕೊಳ್ಳೋದು ಅಂತ ಬಟ್ ಬರೆದಿದ್ದ ಚಿತ್ರ ಮಾತ್ರ ತುಂಬ ಸೆಕ್ಸಿಗೆ ಸಂಬಂಧಪಟ್ಟದನ್ನ ಚಿತ್ರ. ಅದರಿಂದ ಅದನ್ನು ಸಿಂಬಾಲಿಕಾಗಿ ಬಳಸಿದರು ಅಂತ ನಮಗೆ ಆ ವಯಸ್ಸಿಗೆ ಗೊತ್ತಾಗಿತ್ತು. ವಯಸ್ಸೇನು ಕಡಿಮೆನೇ, ಫೈನಲ್ ಇಯರ್ ಬರೋದಕ್ಕೆ 21 ಆಗಿರುತ್ತೆ. ಅದರಿಂದ ಇಲ್ಲಿ ನಾನು ಅನ್ನುವಂತಹ ಒಂದು ಪದ್ಯ ಇದೆ. ದೀರ್ಘವೆಂದುಕೊಂಡಿದ್ದ ನನ್ನ ಕಬಂಧ ಬಾಹುಬಂಧನಕ್ಕೆ ಸಿಕ್ಕಿದ್ದು ಬ್ರಹ್ಮಾಂಡವೆಂದು ನಾನು ತಿಳಿದಿದ್ದು ಕೂಸಾಡುವ ಬಣ್ಣದ ಚೆಂಡು, ಉಸಿರಾಡುವ ಈ ವಸ್ತು, ನಾನು, ಈ ಪ್ರಜ್ಞೆ, ಈ ಒಡಲು, ಇಷ್ಟೇ ನಂಗೆ ಸಿಕ್ಕಿದ್ದು, ಬದುಕುತ್ತಿದ್ದೇನೆ. ಅನ್ನಿಸುತ್ತಿತ್ತು ಒಮ್ಮೊಮ್ಮೆ ನನ್ನೀ ಒಡಲು ಪದಾರ್ಥಕ್ಕಾಗಿ, ಪರಾರ್ಥಕ್ಕಾಗಿ, ಅಂದರೆ ಬೇರೆಯವ್ರಿಗಾಗಿ, ಉದ್ಧಾರಕ ನಾನು, ಕಾರಣಪುರುಷ. ವಧೆಶಿಲೆಯ ಮೇಲೆ, ಅಂದರೆ ಕೊಲೆ ಮಾಡುವಂಥ ಕಲ್ಲಿರುತ್ತಲ್ಲ ಅದರ ಮೇಲೆ ಕಾದು ಕುಳಿತಿದ್ದೆ, ರಕ್ತವಸ್ತ್ರ ಧರಿಸಿ ಹಾರೈಸಿದ್ದೆ ಅವನ ಬಲಿಷ್ಠ ಚಂಚು ಅಂದರೆ ಕೊಕ್ಕು, ಪಕ್ಷ ಅಂದರೆ ರೆಕ್ಕೆ, ಚಂಚು ಪಕ್ಷಗಳ ಮೃತ್ಯುಬಂಧನಕ್ಕೆ. ಯಾವ್ದಾದ್ರು ಹಕ್ಕಿ ಹದ್ದು ಹಾರು ಬಂದು ಕುಕ್ಕುತ್ತಲ್ಲ ಆ ಥರ ಪಂಜರದ ಪ್ರಣಯ ಕೇಳಿಯ ಬಲಾತ್ಕಾರಕ್ಕೆ, ಕನಸಲ್ಲೆಲ್ಲ ಆಕಳಿಸಿದ ಈ ಹುಣ್ಣಿನೊಳಕ್ಕೆ ಹೊಕ್ಕು ಕಡೆದಂತೆ ಮಂದರ ಬಯಸಿ ಬಾಯ್ಬಿಟ್ಟೆ. ನಾವು ಏಸು ಪಾಠ ಮಾಡುವಾಗ ಎಷ್ಟು ಕಷ್ಟ ಆಗುತ್ತೆ ಅಲ್ವೇ ವಿವರಿಸಿ ಹೇಳೋದು ಇದನ್ನು. ಇನ್ನೊಮ್ಮೆ ಸ್ವರ್ಗದ ಅಗ್ನಿಯ ಕದ್ದೋಡಿದೆ, ಬರಬಹುದು ಬೆನ್ನಟ್ಟಿ ಹಿಂಸೆ ಶಕ್ತಿ ಎಂದು. ಬಂಡೆ ಬಳಿ ನಾನೇ ಬಂದೆ ಅಂದುಕೊಂಡೆ, ಬಂಧಿತ ಈ ಬಂಡೆ ಕೋಡಿಗೆ ಬಿಡುಗಡೆ ಇಲ್ಲ ಇಲ್ಲಿಂದ. ಗೋಳಿಟ್ಟೆ, ದಿಕ್ಕು ಬಿರಿಯುವಂತೆ ಚೀರಿದೆ, ಬರಬಹುದು ನೀನೆಂದು ಕಾದೆ. ಕನಸಲ್ಲೆಲ್ಲ ಕುಕ್ಕಿ ಕುಕ್ಕಿ ಹರಿದು ತಿಂದಂತೆ ನೂರು ಹದ್ದು ಮತ್ತೆ ಮತ್ತೆ ಬೆಳೆದಂತೆ ನನ್ನೊಡಲು ಬಯಸಿ ಬಾಯಿಬಿಟ್ಟೆ. ಬಂಧು, ನಿನ್ನ ಮೃತ್ಯು ಬಂಧನಕ್ಕಾಗಿ ಹಾರೈಸುತ್ತಿರುವೆ ಅಂತ ಎಂಡಾಗುತ್ತೆ. ನಾನೇ ಪಾಠ ಮಾಡಿದ್ದೀನಿ, ನಾನು ಏನು ಹೇಳಿದ್ದೀನಿ ಅರ್ಥ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನವ್ಯ ಕವಿತೆಗಳಾದ್ದರಿಂದ ಹಾಗೆ. ಮತ್ತು ಅವರು ಒಂದು ಸಾಕು, ಇನ್ನೊಂದು ಪದ್ಯನೂ ಹೀಗೆ ಇದೆ, ಇದಕ್ಕಿಂತ ಇನ್ನೂ ಕಷ್ಟವಾಗಿದೆ ಅಥವಾ ಇನ್ನೂ ಕೆಟ್ಟದಾಗಿದೆ ಅಂತ ಹೇಳಬಲ್ಲೆ. ಆದ್ದರಿಂದ ಕೆಲವು ಕವಿತೆಗಳನ್ನು ಮಾಡೋಕ್ಕಾಗಲೇ ಇಲ್ಲ ನನಗೆ, ಅದು ಓದೋಕ್ಕೆ ಆಗಲ್ಲ ಕೆಲವ್ರದ್ದು. ಅವಾಗ ಬಿ.ಆರ್. ಲಕ್ಷ್ಮಣರಾವ್ ಒಂಥರ ಬರೀತಿದ್ರು ನವ್ಯ ಕವಿತೆನ. ಅವಾಗ ನಾನು ಹೇಳಿಬಿಟ್ಟೆ ವಿದ್ಯಾರ್ಥಿಗಳಿಗೆ, ಇದನ್ನು ನೀವು ಓದ್ಕೊಳ್ಳಿ, ಅಲ್ನಳ್ಳಿ ಕೃಷ್ಣ ಬರೆದಿದ್ದು, ಯಾಕೆಂದರೆ ಇದು ತುಂಬ ಪಬ್ಲಿಕ್ ವೇದಿಕೆ, ಇಂಥ ಕವಿತೆಗಳನ್ನು ನಾನು ಇಲ್ಲಿ ಓದೋದಕ್ಕೂ ಆಗಲ್ಲ, ಅಂಥದ್ರಲ್ಲಿ ನೀನು ಅರ್ಥ ಹೇಳೋದಕ್ಕೆ ಎಲ್ಲಾಗತ್ತೆ ಅಂತ ಹೇಳಿ ಬಿಟ್ಬಿಡ್ತಾಯಿದ್ದೆ. ಈಗ ನಾನು ಅರ್ಥ ಏನು ಹೇಳಲಿಲ್ಲ, ಅಲ್ಲಲ್ಲ ಪದಕ್ಕೆ ಮಾತ್ರ ಅರ್ಥ ಹೇಳಿದೆ. ನವಿ ಕವಿತೆನಲ್ಲಿ ಕಾಮಕ್ಕೆ ಪ್ರಾಧಾನ್ಯ. ಇವರು ಬಹುಶಃ ಮೃತ್ಯು ಮತ್ತು ಕಾಮ ಎರಡನ್ನು ಸಮೀಕರಿಸಿ, ಎರಡೂ ಒಂದೇ, ಹಿಂಸೆ ಮತ್ತು ಆನಂದ ಅಂತ ಅನ್ನೋ ಥರ ಅಥವಾ ಬಿಡುಗಡೆ ಅಂತ ಅನ್ನೋ ಥರ ಬಳಸಿ ಅವರು ಅದನ್ನು ಬರಿತಾ ಇದ್ದಾರೆ. ಅವರು ನವ್ಯದಲ್ಲಿ ಬರೆದಿದ್ದರಿಂದ ಅವ್ರು ಬರೆದಿದ್ದೆಲ್ಲವೂ ಕೂಡ ಕಾಮಪ್ರಧಾನವಾಗಿಯೇ ಇದ್ದವು. ಮತ್ತು ಸಮತೆಂತೋ ಅಂತ ಹೇಳಿ ತೆಂಗಿನ ಮರದ ನಾಟಕ ಮಂಡಳಿ, ಸಮತೆಂತೋ ತೆಂಗಿನ ಮರ ಅಂತ ನೆನಪಿದೆ, ತೋ ಅಂತಂದರೆ ಏನು ಗೆಳೆಯರು ಅಂತಲೇ ಏನೋ ಗೊತ್ತಿಲ್ಲ. ಸಮತೆಂತೋ ಸರಸ್ವತಿಪುರಂ ಅಂತ ಅಷ್ಟು ಅದಂತೂ ಗೊತ್ತಿತ್ತು, ಸಮತೆಂತೋ ಅಂದರೆ ಏನು ಅಂತ. ನಾಟಕಗಳನ್ನು ಮಾಡ್ತಿದ್ರು ಅಂತ ಗೊತ್ತಿತ್ತು, ಹೋಗಿ ನೋಡೋಕ್ಕಾಗಿರಲಿಲ್ಲ. ಅಲ್ಲಿ ನಮ್ಮಲ್ಲೇ ಪ್ರಾಕ್ಟೀಸ್ ನಡೆದಿದ್ದರಿಂದ ನಮ್ಮ ಕಾಲೇಜಲ್ಲೇ ಅದೊಂದನ್ನು ಮಾತ್ರ ನೋಡಿದೆ, ಅದನ್ನೂ ನಾಟಕ ನೋಡೋಕ್ಕಾಗಲಿಲ್ಲ ನನಗೆ. ಇದು ಮಾತ್ರ ನನಗೆ ಮೇಷ್ಟ್ರ ಬಗ್ಗೆ ತುಂಬ ಚೆನ್ನಾಗಿ ನೆನಪಿದೆ. ನಮಸ್ಕಾರ.